ಇದು ಸತ್ಯಭಾಮ ಸಂಚಿಕೆ ಮೂವತ್ತ್ನಾಲ್ಕು. ಅವನನ್ನು ಮದುವೆ ಆಗಬೇಕಂತ ಆಸೆ ಇದ್ದರೆ ನನ್ನ ಜೊತೆ ಯಾಕೆ ಮದುವೆಗೆ ಒಪ್ಕೋಬೇಕಿತ್ತು? ನಾನೇನಾದರೂ ಅವಳನ್ನೇ ಮದುವೆ ಆಗಬೇಕು ಅಂತ ಹಠ ಹಿಡ್ದಿದ್ನಾ? Stupid girl. ಇವಾಗ ಬಂದಿದ್ದಕ್ಕೆ ಅವಳ ಮನಸ್ಸಲ್ಲಿ ಏನಿದೆ ಅಂತ ಗೊತ್ತಾಯಿತು. ಆ ಇಡಿಯಟ್ ಮುಂದೆ ನನ್ನನ್ನು ಮಂಗಣ್ಣ ಅಂತ ಹೇಳ್ತಾಳೆ, ಸ್ಟುಪಿಡ್ ಗರ್ಲ್. ಮನದಲ್ಲೇ ಅಂದುಕೊಂಡವನಿಗೆ ಅಚಲ್ ತನಗಿಂತ ಬಣ್ಣ ಹಾಗೂ ಎತ್ತರದಲ್ಲಿ ಮುಂದೆ ಇರುವುದನ್ನು ಕಂಡು ಅಸೂಯೆ ಮೂಡಿದಂತೂ ಸುಳ್ಳಲ್ಲ. ನೋಡು ಸತ್ಯ, ಅವಳ ಮಾತಲ್ಲಿ ತಪ್ಪೇನಿದೆ? ಅವಳು ಹೇಳಿದೆಲ್ಲವೂ ಅಕ್ಷರಶಃ ಸತ್ಯವಲ್ಲವ? ಅವಳು ಮದುವೆಗೆ ಸಮ್ಮತಿಸಿದ್ದು ಅವಳ ಅಣ್ಣನ ಮಾತು ಕೇಳಿ, ಅವಳ ಮನೆಯವರ ಖುಷಿಗಾಗಿ. ನೀನು ಕೂಡ ನಿನ್ನ ತಂಗಿ ಹೇಳಿದ್ದಕ್ಕಾಗಿ, ಅವಳ ಖುಷಿಗಾಗಿ ಈ ಮದುವೆಗೆ ಸಮ್ಮತಿಸಿದಲ್ಲವೇ? ಇನ್ನೂ ಆ ಹುಡುಗ ಅವನವಳ ಬಂಧುವಾಗಿರಬಹುದು, ಬಾಲ್ಯದಿಂದಲೇ ಪರಸ್ಪರ ಅರಿತವರು ಇರಬಹುದು ಅವರು. ಅದಕ್ಕಾಗಿ ಅವಳು ನಿನ್ನ ಬಗ್ಗೆ ಅವನಿಗೆ ಹೇಳಿದ್ದು. ಅದರಲ್ಲಿ ತಪ್ಪೇನಿದೆ ಎಂದು ಬುದ್ಧಿ ಪ್ರಶ್ನಿಸಿದಾಗ, ಅವತ್ತು ಅಮ್ಮು ಖುಷಿಗೋಸ್ಕರ ಈ ಮದುವೆಗೆ ಒಪ್ಕೊಂಡಿದ್ದು ನಿಜ, ಆದರೆ ಎಂದವನಿಗೆ ಅವಳ ಮೇಲೆ ಒಲವಾಗಿದೆ ಎಂದು ಪ್ರಶ್ನಿಸಿತು ಬುದ್ಧಿ. ನಂಗವಳ ಮೇಲೆ ಯಾವುದೇ ಭಾವನೆ ಇಲ್ಲ. ಎಷ್ಟೋ ಹುಡುಗಿಯರು ನನ್ನ ಹಿಂದೆ ಬಿದ್ದಿದ್ರು, ಆದರೆ ನಾನು ಅವರನ್ನೆಲ್ಲ ಕಡೆಗಣಿಸಿ ಕೇವಲ ನನ್ನ ಗುರಿಯತ್ತ ಗಮನ ಹರಿಸಿದೆ. ಆದರೆ ಇವಳು ನನ್ನನ್ನು ಕಡೆಗಣಿಸಿ ಬೇರೆ ಹುಡುಗನ ಜೊತೆ ನಗು ನಗುತ್ತಾ ಮಾತನಾಡಿದಾಗ ನನ್ನ ಅಹಂಗೆ ಪೆಟ್ಟು ಬಿತ್ತು ಅಷ್ಟೆ. ನಂಗೆ ಅವಳ ಮೇಲೆ ಪ್ರೀತಿಯಾಗಲು ಸಾಧ್ಯವೇ ಇಲ್ಲ. ನಿಜವಾಗಲೂ ಅಷ್ಟೇನಾ? ಮನಸ್ಸು ಪ್ರಶ್ನಿಸಿದಾಗ, ಪ್ರೀತಿ ಇಲ್ಲದಿದ್ದರೆ ಮತ್ತೆ ಯಾಕೆ ಅನಾವಶ್ಯಕವಾಗಿ ಚಿಂತಿಸುತ್ತಿರುವೆ ಎಂದಿತು ಬುದ್ಧಿ. ಹೌದು, ನಾನ್ಯಾಕೆ ಅವಳ ಬಗ್ಗೆ ಯೋಚಿಸಬೇಕು? ನಾಳೆ ಮದುವೆ ನಡೆಯುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ. ಒಂದು ವೇಳೆ ಅವರಿಬ್ಬರ ಮದುವೆ ನಡೆಯುವುದಾದರೆ ನಡೀಲಿ, ಆದರೆ ಅಮ್ಮುಗೆ ಬೇಸರವಾಗುತ್ತೆ ಎಂದುಕೊಂಡವ, ನಮ್ಮಿಬ್ಬರ ಮದುವೆ ವಿಷಯ ಈಗ ಎಲ್ಲರಿಗೂ ತಿಳಿದಿದೆ. ನಮ್ಮ ಕಂಪನಿಯ ಇನ್ವೆಸ್ಟರ್ಸ್, ಸ್ಟಾಫ್ಸ್, ನಮ್ಮ ಬಂಧುಗಳು, ಸ್ನೇಹಿತರು ಎಲ್ಲ ನಾಳೆ ಬರ್ತಾರೆ. ನಾಳೆ ಈ ಮದುವೆ ನಡೆಯದಿದ್ದರೆ ಎಲ್ಲರ ಮುಂದೆ ಅವಮಾನವಾಗುತ್ತದೆ. ಅವಳಿಗೆ ಇಷ್ಟವಿರಲಿ ಬಿಡಲಿ, ನಾನವಳನ್ನು ಮದುವೆ ಆಗಿಯೇ ಆಗುವೆ ಎಂದು ದೃಢ ನಿರ್ಧಾರ ಮಾಡಿದವನಿಗೆ ತುಸು ನೆಮ್ಮದಿ ಅನಿಸಿತು. ಆದರೆ ಸತ್ಯಜಿತ್ ಅಲ್ಲಿಂದ ಹೋದ ಮೇಲೆ ನಡೆದದ್ದೇ ಬೇರೆ. ಹಾಗಾದರೆ ನಾನೀಗಲೇ ಹೋಗಿ ಮಾವನ ಹತ್ರ ನಮ್ಮ ಮದುವೆ ಬಗ್ಗೆ ಮಾತಾಡ್ತೇನೆ ಎಂದ ಅಚಲ್ನ ತಡೆದವಳು, ನಾ ತಮಾಷೆಗೆ ಹೇಳಿದ್ದು ಮಾರ್ರೆ, ನನಗೆ ಆ ಮಂಗಣ್ಣನೇ ಸಾಕು ಎಂದಳು ನೇರವಾಗಿ. ಈಗ ದಾರಿಗೆ ಬಂದೆ ನೀನು, ಈಗ ಸತ್ಯ ಹೇಳು ಮಾರೈತಿ, ನಿನಗೆ ಈ ಮದುವೆ ಇಷ್ಟ ಇಲ್ವಾ ಎಂದು ಕೇಳಿದ ಅವಳ ಮನದಲ್ಲಿ ಏನಿದೆ ಎಂದು ಅರಿಯಲು.
ಅದೆಂತ ಗೊತ್ತುಂಟಾ, ಅಣ್ಣ ಹೇಳಿದಕ್ಕೆ ನಾನು ಮದುವೆಗೆ ಒಪ್ಪಿದ್ದು ಮಾರೆ, ಬೇರೆಂತಿಲ್ಲ ಎಂದಳು ಸತ್ಯವನ್ನು ಮರೆಮಾಚಿ. ನನ್ನ ಭಾಮ ಸುಳ್ಳು ಹೇಳುವುದಿಲ್ಲ ಎಂಬುದು ನನ್ನ ನಂಬಿಕೆ. ಈಗ ಅದನ್ನು ಉಳಿಸುವುದು ಅಳಿಸುವುದು ನಿನ್ನ ಕೈಯಲ್ಲಿದೆ ಎಂದ ಕೊಂಚ ಗಂಭೀರವಾಗಿ. ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದ ಅಚಲ್ ಭಾಮಾಳ ಬಳಿ ಮಾತನಾಡುವುದು ಕಾಸರಗೋಡಿನ ಕನ್ನಡದಲ್ಲಿ. ಆದರೆ ಈಗವನು ಕೊಂಚ ಗಂಭೀರವಾಗಿದ್ದನಲ್ಲವೇ, ಅದಕ್ಕಾಗಿಯೇ ತನ್ನ ಊರಿನ ಭಾಷೆಯಲ್ಲೇ ಮಾತನಾಡಿದ್ದ. ಸುರುವಿಗೆ ಮದುವೆಗೆ ಒಪ್ಪಿದ್ದು ಅಣ್ಣ ಹೇಳಿದಕ್ಕೆಯ, ಆದರೆ ಮತ್ತೆ ಮತ್ತೆ ಅವ ನನಗೆ ಇಷ್ಟ ಆಗಿದ್ದ. ಅವನ ಕಣ್ಣು ನನಗೆ ತುಂಬ ಇಷ್ಟ. ಅವ ಅವ ಅಷ್ಟಕ್ಕೆ ಕೆಲಸದಲ್ಲಿ ಮುಳುಗಿರ್ತಾನೆ, ಬೇರೆ ಯಾವ ಹುಡುಗಿಯ ಮುಖ ಸಹ ನೋಡುವುದಿಲ್ಲ. ನಮ್ಮ ಆಫೀಸಲ್ಲಿ ಅವನಿಗೆ ಎಷ್ಟು ಹುಡುಗಿಯರು ಲೈನ್ ಹಾಕ್ತಿದ್ರು ಗೊತ್ತುಂಟಾ, ಅವ ಮಾತ್ರ ಯಾರನ್ನು ಸಹ ನೋಡುವುದಿಲ್ಲ. ಅವನು ಮಾತಾಡೋದು ಜಗಳ ಮಾಡೋದು ನನ್ನ ಹತ್ರ ಮಾತ್ರ. ಮತ್ತೆ ಅವನಿಗುಂಟಲ್ಲ, ಅವನ ಅಪ್ಪ ಅಮ್ಮ ತಂಗಿ ಎಲ್ಲರ ಮೇಲೆ ತುಂಬ ಪ್ರೀತಿ ಉಂಟು. ಅವನೊಬ್ಬ ಒಳ್ಳೆ ಅಣ್ಣ, ಹಾಗೆ ಮಗ ಸಹ. ಅವನ ಸ್ವಭಾವ ನೋಡಿ ನಂಗೆ ಅವ ಇಷ್ಟ ಆದ. ಆದರೆ ಪ್ರೀತಿ ಉಂಟಾ ಗೊತ್ತಿಲ್ಲ. ಅವನಿಗೆ ನಾನು ಇಷ್ಟ ಇಲ್ಲ. ಸ್ಫೂರ್ತಿ ಅತ್ತೆಗೆ ಹೇಳಿದ್ದಕ್ಕೆ ಮಾತ್ರ ಅವನು ನಾನು ಮದುವೆ ಆಗಲೊಪ್ಪಿದ್ದು. ಮತ್ತೆಂತ ಗೊತ್ತುಂಟಾ, ಅವ ಒಳ್ಳೆ ಹಾಡ್ತಾನೆ, ನಾನು ಮತ್ತು ಅವನು ಒಟ್ಟಿಗೆ ಹಾಡಿದ್ದೆವು ಎಂದಳು ಖುಷಿಯಿಂದ. ಸತ್ಯಜಿತ್ ಬಗ್ಗೆ ಹೇಳುವಾಗ ಅವಳ ಕಣ್ಣುಗಳಲ್ಲಿದ್ದ ಹೊಳಪನ್ನು ಗಮನಿಸಿದವನಿಗೆ ಅವಳಿಗೆ ಅವನ ಮೇಲೆ ಒಲವಾಗಿದೆ ಎಂದು ಅರಿವಾಗಿತ್ತು. ಆದರೆ ಅವಳು ತನಗವನು ಇಷ್ಟ ಎಂದಷ್ಟೇ ಹೇಳುತ್ತಿದ್ದಾಳೆ. ತನಗೆ ಅವನ ಮೇಲೆ ಒಲವಾಗಿದೆ ಎಂದು ಇನ್ನೂ ಅರಿವಾಗಿರಲಿಲ್ಲ ಅವಳಿಗೆ. ಒಳ್ಳೆ ಚೈಲ್ಡ್ ಥರ ಆಡ್ತಾಳೆ ಎಂದುಕೊಂಡವ ಆಗವರು ತಂಗಿ ಹೇಳಿದಕ್ಕೆ ಮದುವೆಗೆ ಒಪ್ಪಿದ್ರೆ ಸಹ ಈಗ ಅವರ ಮನಸ್ಸು ಚೇಂಜ್ ಆಗಿದ್ರೆ ಎಂದು ಪ್ರಶ್ನಿಸಿದ ಮೃದುವಾಗಿ. ಇಲ್ಲಣ್ಣ, ನನಗೆ ಹಾಗೆ ತೋರುವುದಿಲ್ಲ ಎಂದಳು ಸಪ್ಪೆ ಮೋರೆ ಹಾಕಿ. ನನಗೆ ಒಂದು ತಿಂಗಳು ರಜೆ ಉಂಟು, ನಾನು ಮತ್ತೆ ಹೋಗುವುದರೊಳಗೆ ಅವರಿಗ ಸಹ ನಿನ್ನ ಮೇಲೆ ಪ್ರೀತಿ ಉಂಟು ಅಂತ ಪ್ರೂವ್ ಮಾಡಿಯೇ ಹೋಗ್ತೇನೆ ಎಂದ ಆತ್ಮವಿಶ್ವಾಸದಿಂದ. ಎಂತ ಹೇಳಿದು ನೀನು? ಒಂದು ತಿಂಗಳು ರಜೆವಾ ನಿಂಗೆ? ಒಳ್ಳೆದಾಯ್ತು ಮಾರೆ ಎಂದವಳಿಗೆ ಅವನು ಇನ್ನೂ ಕೆಲವು ದಿನ ಊರಲ್ಲಿದ್ದಾನೆ ಎಂಬುದೇ ಖುಷಿ. ಇನ್ನು ಕೆಲವೇ ಕ್ಷಣಗಳಲ್ಲಿ ತಾನು ಸತ್ಯಜಿತ್ನ ಮಡದಿಯಾಗುವೆ ಎಂದು ಯೋಚಿಸಿದವಳ ಹೃದಯದಲ್ಲಿ ಅದಾಗಲೇ ತಳಮಳ ಶುರುವಾಗಿತ್ತು. ಯಾವಾಗಲೂ ಬಾಯಿಗೆ ವಿಶ್ರಾಂತಿ ನೀಡದೆ ಮಾತನಾಡುವವಳು ಇಂದು ಮೌನಿಯಾಗಿದ್ದಳು. ತನ್ನವರನ್ನು ತೊರೆದು ಪತಿಯ ಮನೆಗೆ ಹೋಗಬೇಕೆಂದು ನೆನೆದವಳಿಗೆ ಈ ಕ್ಷಣ ಇಲ್ಲಿಂದ ಓಡಿಬಿಡಲಿ ಎಂದನಿಸಿತು. ಸತ್ಯಜಿತ್ ಕೈಯಲ್ಲಿ ತಾಳಿ ಹಿಡಿದವ ಅವಳ ಮುಖವನ್ನೊಮ್ಮೆ ನೋಡಿದ. ತಲೆ ತಗ್ಗಿಸಿ ಕುಳಿತವಳ ಪರಿಗೆ ಅವಳ ಮನದಲ್ಲಿ ತುಂಬ ನೋವಿದೆ ಎಂದರಿತವನಿಗೆ ಯಾಕೋ ಬೇಸರ. ತನ್ನ ತಂಗಿಯತ್ತ ನೋಡಿದ. ತುಂಬ ಖುಷಿಯಿಂದ ಇದ್ದವಳು ಕಣ್ಣಲ್ಲೇ ತಾಳಿ ಕಟ್ಟು ಎಂದು ಸನ್ನೆ ಮಾಡಿದಾಗ ದೀರ್ಘವಾದ ಉಸಿರೆಳೆದುಕೊಂಡವ ಭಾಮಾಳ ಕೊರಳಿಗೆ ತಾಳಿ ಕಟ್ಟಿಯೇ ಬಿಟ್ಟ. ಎಲ್ಲರೂ ಅಕ್ಷತೆ ಹಾಕಿ ಹರಸಿದರು. ಭಾಮಾಳ ದುಃಖವನ್ನು ಅರಿತ ಅಚಲ್ಗೂ ಬೇಸರವಾಗಿತ್ತು. ಬಾಡಿದ ಅವನ ಮೊಗವನ್ನು ಗಮನಿಸಿದ ಸತ್ಯಜಿತ್ ರಾಮಕೃಷ್ಣರವರು ಅಚಲ್ ಹಾಗೂ ಭಾಮಾ ಮದುವೆಗೆ ಸಮ್ಮತಿಸಲಿಲ್ಲ, ಅದಕ್ಕಾಗಿಯೇ ಇಬ್ಬರು ಬೇಸರದಲ್ಲಿದ್ದಾರೆ ಎಂದುಕೊಂಡ. ಆದರೆ ಅವರಿಬ್ಬರ ಮನದಲ್ಲಿ ಏನಿದೆ ಎಂದು ಅವನಿಗೆ ತಿಳಿಯದಾಯಿತು. ಮದುವೆ ಸಾಂಗವಾಗಿ ನೆರವೇರಿತು. ಭಾಮಾ ತನ್ನ ಪತಿಯ ಮನೆಗೆ ಹೊರಡುವ ಮುನ್ನ ತನ್ನ ತಂದೆಯನ್ನು ತಬ್ಬಿಕೊಂಡು, ಅಪ್ಪ, ನನಗೆ ಮದುವೆ ಬೇಡ, ನಾನು ನಿಮ್ಮೊಟ್ಟಿಗೆ ಇರ್ತೇನೆ ಎಂದು ಅತ್ತಾಗ, ಪುಟ್ಟ ಹುಡುಗಿಯಾಗಿದ್ದಾಗ ಹೀಗೆ ಅತ್ತು ಶಾಲೆಗೆ ಹೋಗಲು ನಿರಾಕರಿಸಿದ ಘಟನೆ ನೆನಪಾಯಿತು ರಾಮಕೃಷ್ಣರವರಿಗೆ. ತಮ್ಮ ನೋವನ್ನು ಮರೆಮಾಚಿದವರು, ಎಬೆ, ನನ್ನ ಮಗಳು ಕೂಗುದಾ? ನೋಡು, ಎಲ್ಲರೂ ನಿನ್ನನ್ನು ನೋಡಿ ನೆಗಾಡ್ತಿದ್ದಾರೆ, ನಿನ್ನ ಮನೆಗೆ ಹೋಗ್ತಿದ್ದೆ ನೀನು, ಕೂಗಬಾರ್ದು ಎಂದವರೇ ಅವಳ ಕಣ್ಣೊರೆಸಿ ಅವಳನ್ನು ಸಂತೈಸಿದರು. ಭಾಮಾಳ ಮನಸ್ಥಿತಿ ಸತ್ಯಜಿತ್ತನ್ನು ಹೊರತುಪಡಿಸಿ ಅಲ್ಲಿದ್ದ ಎಲ್ಲರಿಗೂ ಅರ್ಥವಾಗಿತ್ತು. ಆದರೆ ಅವನು ಅಚಲ್ ಜೊತೆಗೆ ಮದುವೆ ನಡೆಯದ ಕಾರಣ ಈ ರೀತಿ ಅಳುತ್ತಿದ್ದಾಳೆ ಎಂದುಕೊಂಡ. ಅವಳು ಮದುವೆ ಬೇಡ ಎಂದು ಹೇಳಿದ್ದು ಕೇಳಿದವನ ಹೃದಯ ವಿಲವಿಲನೆ ಒದ್ದಾಡಿತು. ಎಲ್ಲರಿಗೂ ವಿದಾಯ ಹೇಳಿದ ಭಾಮ ಕಾರನ್ನೇರಿ ಸತ್ಯಜಿತ್ನ ಪಕ್ಕದಲ್ಲೇ ಕುಳಿತಳು. ಕಾರು ಮುಂದಕ್ಕೆ ಚಲಿಸಿತು. ಅವತ್ತು ಭವಿಷ್ ಮದುವೆ ಆದ ಮೇಲೆ ಸುಮಕ್ಕ ಅವಳ ಮನೆಗೆ ವಾಪಸ್ ಹೋದಾಗ ಮನೆ ಖಾಲಿ ಖಾಲಿ ಆಗ್ತದೆ ಅಮ್ಮ ಅಂತ ಹೇಳ್ತಿದ್ಲು ಭಾಮ. ಈಗ ಅವಳಿಲ್ಲದೆ ನನಗೆ ಮನೆ ಖಾಲಿ ಖಾಲಿ ಅಂತ ತೋರ್ತದೆ, ಬೇಸರದಿಂದ ನುಡಿದರು ಚಿತ್ರರವರು. ಅತ್ತೆ, ಹೆಣ್ಣಾಗಿ ಹುಟ್ಟಿದ ಮೇಲೆ ಒಂದಲ್ಲ ಒಂದಿನ ಮದುವೆಯಾಗಿ ಗಂಡನ ಮನೆಗೆ ಹೋಗಲೇಬೇಕಲ್ವಾ? ನೀವು ಕೂಡ ತವರು ಮನೆ ಬಿಟ್ಟು ಬಂದಿದ್ರಿ ಅಲ್ವಾ? ನಾನು ಕೂಡ ಬಂದಿದ್ದೀನಿ. ಈಗ ಭಾಮ ಕೂಡ ಇದಕ್ಕೆ ಹೊರತೇನಲ್ಲ. ಸಮಾಧಾನ ಮಾಡ್ಕೊಳ್ಳಿ ಅತ್ತೆ, ನಾಳೆ ಅವಳು ಇಲ್ಲಿಗೆ ಬರ್ತಾಳೆ ಅಲ್ವಾ ಎಂದು ಸಂತೈಸಿದಳು ಸ್ಫೂರ್ತಿ. ನೀನು ಹೇಳುವುದು ಸಹ ಸರಿ ಎಂದರು ಅವಳ ಮಾತನ್ನು ಕೇಳಿ. ಅತ್ತೆ, ಈಗ ಊಟ ಮಾಡಿ, ನಿಮಗೆ ಸುಸ್ತಾಗಿರುತ್ತೆ ಎಂದವಳ ಮಾತಿಗೆ ಊಟ ಮಾಡಲು ಮುಂದಾದರು. ಎಲ್ಲರೂ ಊಟ ಮುಗಿಸಿ ಮಲಗಲು ತಮ್ಮ ಕೋಣೆಗೆ ಹೋದರೆ ಭವಿಷ್ ಟೆರೇಸ್ಗೆ ಹೋಗಿದ್ದ. ಅವನನ್ನು ಹಿಂಬಾಲಿಸಿ ಬಂದ ಸ್ಫೂರ್ತಿ ಅವನ ಭುಜದ ಮೇಲೆ ಕೈಯಿಟ್ಟಾಗ ಎಚ್ಚೆತ್ತವನು ಕಣ್ಣೊರೆಸಿಕೊಂಡು ಅವಳತ್ತ ನೋಡಿದ. ಅಮ್ಮು, ನೀನು ಮಲ್ಕೋ, ನಾನು ಸ್ವಲ್ಪ ಹೊತ್ತು ಇಲ್ಲೇ ಇರ್ತೀನಿ ಎಂದವನ ಮಾತಿಗೆ, ನನಗೆ ನಿದ್ದೆ ಬರ್ತಿಲ್ಲ ಭವಿಷ್, ನಾನು ನಿಮ್ಮ ಜೊತೆ ಇಲ್ಲೇ ಇರ್ತೀನಿ ಎಂದವಳೇ ಅವನ ಪಕ್ಕದಲ್ಲಿ ಕೈ ಕಟ್ಟಿ ನಿಂತು ಆಗಸವನ್ನು ದಿಟ್ಟಿಸಿದಳು.
ಭವಿಷ್, ನೀವೀಗ ಬೇಸರದಲ್ಲಿದ್ದೀರಾ ಅಂತ ನಂಗೆ ಗೊತ್ತು. ಯಾಕೆಂದರೆ ನಮ್ಮ ಮದುವೆ ದಿನ ನಾನು ಕೂಡ ನನ್ನವರಿಂದ ದೂರವಾಗಿ ಇಲ್ಲಿಗೆ ಬಂದಾಗ ಇದೇ ರೀತಿ ಇದ್ದೆ ಎಂದವಳ ಮಾತಿಗೆ ಅವಳನ್ನು ನೋಡಿದವ, ನನ್ನ ಸಣ್ಣ ಪಾಪು ಇವತ್ತು ಹೊಸ ಜೀವನವನ್ನು ಆರಂಭಿಸ್ತಿದ್ದಾಳೆ. ಅವಳು ಇಲ್ಲಿಲ್ಲ ಅನ್ನೋ ಬೇಸರ ಇದೆ, ಆದರೂ ಅವಳು ಒಳ್ಳೆ ಹುಡುಗನ ಕೈ ಹಿಡಿದಿದ್ದಾಳೆ ಎಂಬ ಸಂತೃಪ್ತಿಯೂ ಇದೆ ಭಾವುಕನಾಗಿ ನುಡಿದ. ಖಂಡಿತ ಭವಿಷ್, ನಮ್ಮಣ್ಣ ತುಂಬ ಒಳ್ಳೆಯವನು. ಅವನು ಯಾವತ್ತೂ ಭಾಮಾಗೆ ನೋವಾಗೋ ಥರ ನಡ್ಕೊಳ್ಳೋದಿಲ್ಲ. ಅವಳನ್ನು ಖುಷಿಯಾಗಿರುವಂತೆ ನೋಡ್ಕೊಳ್ತಾನೆ, ತುಂಬ ಕಾಳಜಿ ಮಾಡ್ತಾನೆ. ಅವನ ಮನಸ್ಸಲ್ಲೂ ಭಾಮಾ ಬಗ್ಗೆ ಪ್ರೀತಿ ಇದೆ ಎಂದವಳು ಅವನ ಕೈಯ ದುಮ್ಮಿದಾಗ, ಅಷ್ಟೇ ಸಾಕು ನನಗೆ ಎಂದವ ಕಿರುನಗೆ ಬೀರಿದ. ಸ್ವಲ್ಪ ಹೊತ್ತು ಹೀಗೆ ಇರಬೇಕು ಅಂತ ಅನಿಸ್ತಿದೆ ಎಂದಳು ಅವನ ತೋಳಿಗೊರಗೆ. ಓ ಮೇಡಮ್ ರೊಮ್ಯಾಂಟಿಕ್ ಆಗಿರೋ ಹಾಗಿದೆ ಎಂದ ಛೇಡಿಸುತ್ತಲೇ. ಮನೆಯವರು ನೆನಪಾಗ್ತಿದ್ದಾರೆ, I miss them ಎಂದವಳು ಕಣ್ಣು ಮುಚ್ಚಿದಳು. ಅವಳನ್ನು ಬಳಸಿದವ ಅವಳ ತಲೆ ನೇವರಿಸಿದ. ಮುಂದುವರಿಯುವುದು.